ಕರ್ನಾಟಕ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆ, ಅನಾಥ ನಿವೃತ್ತ ಹಿರಿಯ ಚೇತನರಿಗೆ ಸನ್ಮಾನ. ಕರ್ನಾಟಕ ಪತ್ರಕರ್ತರ ಸಂಘ ಕೂಡ್ಲಿಗಿ ಘಟಕದಿಂದ ಪಟ್ಟಣದ ಜ್ಞಾನಭಾರತಿ ಶಾಲೆಗೆ ಸಭಾಂಗಣದಲ್ಲಿ ಜುಲೈ 15ರಂದು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಮತ್ತು ಪತ್ರಿಕಾ ದಿನಾಚರಣೆ ಪ್ರಯುಕ್ತ ಅನಾಥ ವೃದ್ಧರಿಗೆ, ಹಿರಿಯ ನಿವೃತ್ತ ನೌಕರರಿಗೆ, ವಿಶೇಷ ಚೇತನರಿಗೆ ಹಾಗೂ ವಿಕಲಚೇತನರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜ್ಞಾನಭಾರತಿ ವಿದ್ಯಾಸಂಸ್ಥೆಗೆ ಹೊಂದಿಕೊಂಡಿರುವ ಪುನಶ್ಚೇತನ ವೃದ್ಧಾಶ್ರಮದಲ್ಲಿನ ಅನಾಥ ಹಿರಿಯ ಚೇತನರಿಗೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿದ್ದ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ಸಾರ್ಥಕ ಗೌರವ ಸನ್ಮಾನ ಆಯೋಜಿಸಲಾಗಿತ್ತು. ವೃದ್ಧಾಶ್ರಮದ ಎಲ್ಲ ಹಿರಿಯ ಫಲಾನುಭವಿಗಳಿಗೆ ಹೊಚ್ಚ ಹೊಸ ಉಡುಪು, ಫಲ ಹಾಗೂ ಅಗತ್ಯ ನಿತ್ಯೋಪಯೋಗಿ ಸಾಮಗ್ರಿಗಳನ್ನು ವಿತರಿಸಲಾಯಿತು. ನಿವೃತ್ತ ಹಿರಿಯ ನೌಕರರಿಗೆ ಹಾಗೂ ಕಲಾವಿದರಿಗೆ, ವಿಶೇಷ ಚೇತನರಿಗೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರು ಹಾಗೂ ಹಿರಿಯ ಉಪನ್ಯಾಸಕರು, ಹಿರಿಯ ಸಾಹಿತಿಗಳಾದ ಸಿದ್ದರಾಮ ಹಿರೇಮಠದರವರಿಂದ ಪತ್ರಿಕಾ ದಿನಾಚರಣೆ ಕುರಿತು ಉಪನ್ಯಾಸ ನೀಡಿದರು. ವೇದಿಕೆಯಲ್ಲಿದ್ದ ಉದ್ಯಮಿಗಳಿಗೆ ವೀರೇಂದ್ರ ಸನ್ಮಾನಿತರು ಹಾಗೂ ವಿಕಲಚೇತನರಾದ ಗುಂಡು ಮೋನಗೂರು ಲಕ್ಷ್ಮೀದೇವಿ, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಎಎಂ ವೀರಯ್ಯ, ಕೆಪಿಎಸ್ಸಿ ಸಂಘದ ರಾಜ್ಯ ಕಾರ್ಯದರ್ಶಿ ಗೋಪಾಲ, ಸಮಾಜ ಸೇವಕರಾದ ಅಬ್ದುಲ್ಲಾ ರೆಹಂ, ಪಿಎಸ್ಐ ಪ್ರಕಾಶ್, ವಿಜಯನಗರ ಜಿಲ್ಲೆಯ 2024ರ ಲೋಕಸಭಾ ಚುನಾವಣೆಯ ರಾಯಭಾರಿ ಲಕ್ಷ್ಮೀದೇವಿ, ಕೆಪಿಎಸ್ ಸಂಘದ ಜಿಲ್ಲಾ ಗೌರವ ಅಧ್ಯಕ್ಷ ಮುರಳೀಧರ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಮುಖಂಡರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Viji Vrishabhendra, NKS TV4 news, Kudligi.
1605ರಲ್ಲಿ ಜರ್ಮನಿಯಲ್ಲಿ ರಿಲೇಷನ್ ಅಂತಕ್ಕಂಥ ಹೆಸರಿನ ಪತ್ರಿಕೆ ಜರ್ಮನಿಯಲ್ಲಿ ಅಲ್ಲಿ ಪ್ರಾರಂಭ ಆಗುತ್ತೆ. ಮತ್ತೆ ಅದೇ ರೀತಿಯಲ್ಲಿ ಬ್ರೆಜಿಲ್ ಅಂತೇಳಿ ಈ ಬೆರಳುಗಳಲ್ಲಿ ಹಿಡಿತಾರೆ, ಇಷ್ಟೇ ಸಣ್ಣ, ಇಷ್ಟು ಸಣ್ಣದು ಪತ್ರಿಕೆ, ಜಗತ್ತಿನ ಅತ್ಯಂತ ಸಣ್ಣ ಪತ್ರಿಕೆ. ಮುದ್ರಣ ಎಲ್ಲ ಸೇಮ್, ನಮ್ಮ ಇಂಗ್ಲಿಷ್ ಪತ್ರಿಕೆಗಳು ಯಾವ ರೀತಿ ಇರ್ತವೆ ಅದೇ ರೀತಿಯಲ್ಲಿ ಮುದ್ರಣ, ಅತ್ಯಂತ ಸಣ್ಣ ಪತ್ರಿಕೆ. ಅದು ನೀವು ಇಂಟರ್ನೆಟ್ ನಲ್ಲಿ ನೋಡಿದ್ರೆ ನಿಮಗೆ ಸಿಗುತ್ತೆ ಆ ಪತ್ರಿಕೆ ಯಾವ ರೀತಿ ಇದೆ ಅಂತಕ್ಕಂಥದ್ದು. ಆ ರೀತಿಯಲ್ಲಿ ಪತ್ರಿಕೆಗಳು ಬಹಳ ವೈವಿಧ್ಯಮಯ. ಹಾಗೆ ಈ ಮಧ್ಯೆ ಸುದ್ದಿಗಳು ಯಾವುವು, ಯಾವ ಸುದ್ದಿಗಳನ್ನು ಪ್ರಕಟ ಮಾಡಬೇಕು, ಹೇಗೆ, ಇವೆಲ್ಲ ಸ್ವಲ್ಪ ಪತ್ರಕರ್ತರಿಗೆ ಸ್ವಲ್ಪ ಅದು ಗೊತ್ತಿರಬೇಕಾಗುತ್ತೆ. ಎಲ್ಲವೂ ಸುದ್ದಿಗಳೇ, ಆದ್ರೆ ಯಾವುದು ನಿಜವಾದ ಸುದ್ದಿ, ಯಾವುದು ವಿಶೇಷವಾದ ಸುದ್ದಿ, ಅದನ್ನೆಲ್ಲ ಸ್ವಲ್ಪ ಓಡಾಡ್ಬೇಕಾಗುತ್ತೆ. ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಸಹೋದರಿ ಲಕ್ಷ್ಮೀದೇವಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ನಾನು ವರದಿಗಾರನಾಗಿದ್ದಾಗ ಸುದ್ದಿಯನ್ನು ಮಾಡಿದ್ದೆ. ಅದು ವಿಶೇಷ ವರದಿ ಅಂತ ಅನಿಸ್ಕೊಳ್ಳುತ್ತೆ. ವಿಶೇಷ ವರದಿ ಅಂತಂದ್ರೆ ಏನಂದ್ರೆ ಈ ರೀತಿ ವಿಶೇಷವಾಗಿರ್ತಕ್ಕಂಥ ವಿಷಯ, ವಿಶೇಷ.
ಪಾತ್ರ ಬಹಳ ಪ್ರಮುಖವಾಗಿರ್ತದೆ. ಯಾಕಂತಂದ್ರೆ ಇವತ್ತು ಈ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇವು ಮೂರು ವಿಚಾರಗಳು ಸರಿಯಾಗಿ ಕೆಲಸ ಮಾಡ್ತಾ ಇದಾರ ಇಲ್ಲ, ಈ ಜನಸಾಮಾನ್ಯರಿಗೆ ಮುಟ್ಬೇಕಾದಂತ ಸವಲತ್ತುಗಳು ಮುಟ್ತಾ ಇದಾವೆ ಇಲ್ಲೋ, ವಿಚಾರಗಳು ಕರೆಕ್ಟ್ ಆಗಿದಾವೆ, ಕೆಲಸ ಆಗ್ತದೆ ಅಂತಂದನ್ನ ಏನಾದ್ರೂ ವ್ಯತ್ಯಾಸಗಳಾದ್ರೆ ಅದನ್ನ ಸರಿ ಮಾಡೋಂಥ ಕೆಲಸ ಇವತ್ತು ಯಾರಾದ್ರೂ ಮಾಡ್ತಾ ಇದ್ರೆ ಅದು ಪತ್ರಿಕಾ ರಂಗ. ಇವತ್ತು ರಾಜಕಾರಣಿಗಳು ಏನಾಗಿದೆ, ಇವತ್ತು ಕೆಲವೊಂದು ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಕೆಲವೊಂದು ಮಾಡಲ್ಲ. ನಿಸ್ವಾರ್ಥ ಸೇವೆಯಿಂದ ಇವತ್ತೇನಾದ್ರೂ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡ್ಸತ್ತ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತಂದ್ರೆ ಅದು ಇವತ್ತು ನಮ್ಮ ಪತ್ರಿಕಾ ರಂಗದವರು ಮಾಡ್ತಾರೆ. ಇವತ್ತೇನು ಸದೃಢ ಸಮಾಜ ಅಂತ ಹೇಳಿದ್ವಿ, ಅದು ಕಟ್ಬೇಕಂತಂದ್ರೆ ಬರೀ ಪತ್ರಿಕಾ ಮಾಧ್ಯಮ ಒಂದೇ ಸಾಧ್ಯ ಇಲ್ಲ. ಇವತ್ತೇನ್ ನಾವು ಜನಸಾಮಾನ್ಯರಿದ್ದೀವಿ, ನಾವೆಲ್ಲರೂ ಅವ್ರಿಗೆ ಕೈ ಜೋಡಿಸಂತ ಕೆಲಸ ಮಾಡ್ಬೇಕು. ಇತ್ತೀಚಿನ ದಿನಕ್ಕೆ ಏನಾಗಿದೆಪ್ಪ ಅಂತಂದ್ರೆ, ಈ ನಮ್ಮೂರಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಅಂತಂದ್ರೆ ಸ್ಟ್ರೈಕ್ ಮಾಡ್ತಿರ್ತೀವಿ. ಇವತ್ತು ಯಾವ್ದೋ ಸಂಘದವ್ರು ಮಾಡ್ತಿರ್ಬೋದು, ಪತ್ರಿಕಾದವ್ರು ಮಾಡ್ಬೋದು, ಇನ್ನೊಂದು ಮಾಡ್ತಿರ್ಬೋದು. ಇವತ್ತು ಜನ ಏನ್ ಮಾಡ್ತಾರೆ, ಹಂಗೆ ನೋಡ್ಕೊಂಡು ಹಂಗೇ ಹೋಗ್ತಾ ಇರ್ತಾರೆ. ನಮ್ಗೇನದು ಸಂಬಂಧ ಇಲ್ಲ ಬಿಡಪ್ಪ, ನಮ್ಗೇನದು ಯಾವುದೇ ನಮ್ಗೆ ಅದು ಸಂಬಂಧ ಇಲ್ಲ ಅಂತ ವಿಚಾರಗಳಿಗೆ. ಇವತ್ತು ನೋಡ್ರಿ, ಇವತ್ತು ಪತ್ರಿಕಾ ರಂಗದವ್ರು ಇವತ್ತು ಆ ರಂಗ ಎಷ್ಟು ಕಷ್ಟ ಇದೆ ಅಂತ ನಾನು ಹಿರೇಮಠ ಸರ್ ಅವ್ರು ಹೇಳಿದ್ರು. ಇವತ್ತು ಏನೋ ಸುದ್ದಿ ಮಾಡ್ಬೇಕಪ್ಪ ಅಂತಂದ್ರೆ, ಒಂದ್ ಸತ್ಯ ಹೇಳ್ಬೇಕಂತಂದ್ರೆ ಇವತ್ತು ಸಮಾಜ ಜಾಸ್ತಿ ಈಸಿಯಾಗಿ ಜಲ್ದಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳಲ್ಲ. ಯಾಕಂದ್ರೆ ಸತ್ಯ ಹೇಳಕ್ ಹೋದ್ರೆ 100 ಜನ ವೈರಿಗಳು ಹುಡ್ತಾರೆ. ಇವತ್ತು ಅಷ್ಟು ನಿಸ್ವಾರ್ಥ ಸೇವೆಯಿಂದ ಕೆಲಸ ಮಾಡ್ತಾ ಇದಾರೆ ಅಂತಂದ್ಮೇಲೆ ನಾವು ಅವ್ರಿಗೆ ಉಳಿಸ್ಬೇಕು.
ಅಂತ ನಮ್ಮ ಸಹೋದರ ಬಂಧುಗಳೇ, ತಾಯಂದಿರೇ, ಹಾಗೆಯೇ ಇಂದಿನ ಮಕ್ಕಳೇ, ಮುಂದಿನ ಭಾವಿ ಸತ್ಪ್ರಜೆಗಳಾಗ್ತಕ್ಕಂಥ ಮಕ್ಕಳೇ, ನಾನು 82 ವರ್ಷದ ವಯೋವೃದ್ಧ. ಈಗ ನಿವೃತ್ತ ನೌಕರರ ಅಧ್ಯಕ್ಷನಾಗಿ ಅನೇಕ ವರ್ಷಗಳ ಕಾಲ ನಾನು ಮಾಡ್ತಾ ಬಂದಿದ್ದೇನೆ. ನಾನೇನು ಮಾಧ್ಯಮದ ಬಗ್ಗೆ, ಪತ್ರಕರ್ತರ ಬಗ್ಗೆ ಜಾಸ್ತಿ ಮಾತಾಡೋದಿಲ್ಲ. ಆದರೆ ಕೆಲವು ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ನಮ್ಮ ಮಾನ್ಯ ಈ ಪತ್ರಿಕಾ ಪ್ರತಿನಿಧಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಸಾಲ್ಮನಿ ರಾಘವೇಂದ್ರ ಅವರು 9ನೇ ತಾರೀಕು ನಮ್ಮನೆಗೆ ಬಂದರು. ಬಂದು ನಮಗೆ ಒಂದು ಲಿಸ್ಟ್ ಮಾಡಿಕೊಡ್ಬೇಕಲ್ಲ ಹಾಗೆ ಅಂತ ಕೇಳಿದರು. ನಾನು ಭಾಳ ಸಂತೋಷ ಒಪ್ಕೊಂಡೆ. ಆದರೆ ಇವತ್ತು ನನಗೆ 82 ವರ್ಷದಲ್ಲಿ ನಾನು ಸಮಾಜದ ಅನೇಕ ಕಾರ್ಯಗಳನ್ನು ನೋಡ್ತಾ ಇದ್ದೀನಿ. ಆದರೆ ನಿವೃತ್ತರನ್ನ ಕರೆಸಿ ಅವ್ರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಈ ಗುಣವನ್ನು ನಾನು ಮೆಚ್ಕೊಂಡು ಆತನಿಗೆ ಒಂದು ಆಶೀರ್ವಾದ ಕೂಡ ಮಾಡಿದೆ ನಾನು. ಯಾಕಂದ್ರೆ 82 ವರ್ಷದ ಸ್ವಾಮಿ ಆತನಿಗೆ ಆಶೀರ್ವಾದ ಮಾಡಿದೆ. ನಿಮ್ಮಂಥವ್ರು.
ಕೋಟಿ ಜನರಿಗೆ ಬಿಸಿ. ಹಾಗಾಗಿ ಯಾವುದೇ ಸರ್ಕಾರದ ಸಮಸ್ಯೆಗಳಾಗ್ಲಿ ಹಾಗೂ ಸಾರ್ವಜನಿಕ ಯಾವುದೇ ಸಮಸ್ಯೆಗಳಾಗ್ಲಿ ಅವರು ಎತ್ತಿ ಹಿಡಿದು ಅವರು ನಿಸ್ವಾರ್ಥ ಸೇವೆಯನ್ನು ಮಾಡ್ತಾ ಇರ್ತಾರೆ. ಯಾಕಂದ್ರೆ ಸಮಾಜದಲ್ಲಿ ತೊಂದರೆಗಳು ಬಂದಾಗ ಯಾರಾದ್ರೂ ಧ್ವನಿಯಾಗಿ ಮೊದಲು ನಿಂತಾರ ಅಂತ ಹೇಳಿದ್ರೆ ಅದು ಪತ್ರಿಕರ್ತರೇ. ಹಾಗಾಗಿ ಈ ಒಂದು ಪತ್ರಿಕರ್ತರು ಸ್ವತಂತ್ರ ಪೂರ್ವದಲ್ಲಿ ಕೂಡ ಅವರ ಮಹತ್ವವಾದಂತಹ ಸೇವೆ ಕೂಡ ಇರ್ತದೆ.
1944ರಲ್ಲಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಬಹಳ ಅದ್ಭುತವಾದಂತಹ ಸೇವೆಯನ್ನು ಜನರನ್ನು ಜಾಗೃತಿ ಮೂಡಿಸುವುದು ಅಂತ ಹೇಳಿದ್ರೆ ಅದು ಪತ್ರಿಕರ್ತ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಇದೆ, ಬಟ್ ಅದು ಯಾವುದೇ ಇದ್ದಿಲ್ಲ ಅವಾಗ. ಅವಾಗ ಒಂದು ಪತ್ರಿಕೆಯಲ್ಲಿ ಏನಾದ್ರು ಬಂದ್ರೆ ಅದು ದೊಡ್ಡ ವಿಚಾರ ಆಗ್ತಿತ್ತು, ಒಂದೇನೋ ಒಂದು ದೊಡ್ಡ ಸುದ್ದಿ, ಓ ಪತ್ರಿಕೆಯಲ್ಲಿ ಬಂದಿದೆ, ಇದು ನಿಜ ಇರ್ತದೆ. ಯಾಕಂದ್ರೆ ಅವೆಲ್ಲ ಆಗಿನ ಪತ್ರಿಕರ್ತರು ನಿಸ್ವಾರ್ಥಿಗಳು, ಫ್ರೀಡಂ ಫೈಟರ್ಸ್, ಯಾರು ಎದುರ್ತಾ ಇದ್ದಿಲ್ಲ. ಸಾಕಷ್ಟು ನಮ್ಮೂರಲ್ಲೇನೆ ಮಲ್ಲಣ್ಣ ಸರ್ ಇರ್ತಿದ್ರು, ಅವ್ರ ಪತ್ರಿಕೆಯಲ್ಲಿ ಕೂಡ್ಲಿ ಏನಾದ್ರು ರೈಟಿಂಗ್ ಮಾಡಿದ್ರೆ ಅದು ನಿಜ ಆಗಿರ್ತಿತ್ತು. ಅವ್ರ ಬಗ್ಗೆ ನಾವು ಸಣ್ಣರಿದ್ದಾಗ ನಾವು ಕೇಳ್ತಾ ಇದ್ವಿ, ಅವರು ಸರ್ ಬಂದಾರಂದ್ರೆ ನಾವು ದೂರ ನಿಂತ್ಕೊಂಡಿದ್ವಿ ಪತ್ರಿಕರ್ತರವರು ಅಂತ, ಅಷ್ಟೊಂದು ಗೌರವ.
DAD ಒಂದು ಗೌರವಧನವಾಗಿ ಏನು ಇವತ್ತಿನ ದಿನ ಖರ್ಚು ವೆಚ್ಚಗಳಿದೆ, ಅವರು ಹೆಂಡತಿ ಇರ್ತಾರ, ಮಕ್ಳು ಇರ್ತಾರೆ, ಈ ಓದ್ಸೋದೇ ಕಷ್ಟ ಇರುತ್ತೆ. ಒಂದು ಇಂತಿಷ್ಟು ನಾವು ಸಹ ಸಂಘಟನೆಯರು ನಿಮ್ಮ ಜೊತೆಯಲ್ಲಿ ಸೇರ್ಕೊಂಡು ಬೇಕಾದ್ರೆ ಫ್ರೀಡಂ ಪಾರ್ಕ್ ಅಂತ ಇಡೀ ರಾಜ್ಯ ಪತ್ರಕರ್ತರ ಸಂಘದವರು ಸೇರಿ ಒಂದು ಮನವಿ ಕೊಡೋಣ ಸರ್ಕಾರಕ್ಕೆ. ಅದನ್ನು ಬಡ್ಜೆಟ್ ಅಲ್ಲಿ ತೆಗಿಲಿ, ತೆಗಿಬಾರ್ದು ಏನ ಅಂತ ಏನಿದೆ? ಸುಮ್ಮನೆ ಸುಳ್ಳು 100 ಕೋಟಿ ರೂಪಾಯಿ 300 ಕೋಟಿ ರೂಪಾಯಿ ತೆಗೆದು ಕಮಿಷನ್ ಹೋಗ್ತಿರ್ತಾರೆ. ಎಷ್ಟೋ ಜನ ಕಮಿಷನ್ ತಿಂತಾರೆ.